ಆರನೇ ತಾರೀಕಿಗೆ ಮುಂದೂಡಲಾಗಿದೆ. ವಿಚಾರಣೆಯನ್ನ ಮುಂದೂಡಿ ಈಗ ಆದೇಶವನ್ನ ಕೊಟ್ಟಿದ್ದಾರೆ ವಿಶ್ವಜಿತ್ ಶೆಟ್ಟಿ ಅವರು. ಹೈಕೋರ್ಟಿನಲ್ಲಿ ಇವತ್ತು ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಅವರು ಅನ್ನುವಷ್ಟು ಸಾಕಷ್ಟು ಕುತೂಹಲ ಇತ್ತು. ಆದರೆ ಈಗ ಜಾಮೀನು ಅರ್ಜಿಯ ವಿಚಾರಣೆಯನ್ನ ಮುಂದೂಡಿಸಿ ಕೋರ್ಟ್ ಆದೇಶವನ್ನ ನೀಡಿದೆ. ಡಿಸೆಂಬರ್ ಆರಕ್ಕೆ ವಿಚಾರಣೆಯ ಅರ್ಜಿಯನ್ನ ಈಗ ವಿಚಾರಣೆಯನ್ನ ಮುಂದೂಡಿಸಲಾಗಿದೆ. ನ್ಯಾಯಮೂರ್ತಿ ವಿಶ್ವಜಿತ್ ಶೆಟ್ಟಿ ಅವರು ಶುಕ್ರವಾರ ಡಿಸೆಂಬರ್ ಆರಕ್ಕೆ ಈಗ ಜಾಮೀನು ಅರ್ಜಿಯ ವಿಚಾರಣೆಯನ್ನ ಮುಂದೂಡಿದ್ದಾರೆ. ಸಾಕಷ್ಟು ಪ್ರಬಲವಾಗಿ ಇವತ್ತು ಬೇಕೆನ್ನುವಂತ ನಿಟ್ಟಿನಲ್ಲಿ ಪವಿತ್ರ ಗೌಡ ಪರವಾಗಿಯೂ ಕೂಡ ವಕೀಲರು ವಾದವನ್ನ ಮಾಡಿದ್ರು. ಇನ್ನು ದರ್ಶನ್ ಅವರ ಕಾರ್ ಡ್ರೈವರ್ ಲಕ್ಷ್ಮಣ್ ಪರವಾಗಿಯೂ ಕೂಡ ಪ್ರಬಲವಾಗಿ ವಾದ ಮಾಡಿದ್ರು. ಇನ್ನು ದರ್ಶನ್ ಅವರಿಗೆ ಮಧ್ಯಂತರ ಜಾಮೀನಲ್ಲಿದ್ದಾರೆ. ರೆಗ್ಯುಲರ್ ಜಾಮೀನಿನ ನೀನು ಕೇಳಿದ್ರು ಅದರ ಅರ್ಜಿ ವಿಚಾರಣೆಯನ್ನ ಕೋರ್ಟ್ ಶುಕ್ರವಾರಕ್ಕೆ ಮುಂದೂಡಿದೆ. ಡಿಸೆಂಬರ್ ಆರಕ್ಕೆ ವಿಚಾರಣೆಯನ್ನ ಕೋರ್ಟ್ ಈಗ ಮುಂದೂಡಿಸಿ ಆದೇಶವನ್ನು ನೀಡಿದೆ. ಶುಕ್ರವಾರ ಪ್ರತಿವಾದವನ್ನ ಮಂಡಿಸಲಿದ್ದಾರೆ ಎಸ್ ಪಿ ಪಿ ಪ್ರಸನ್ನ ಕುಮಾರ್. ಏನೆಲ್ಲ ವಾದವನ್ನ ಮಾಡಿದ್ರು, ತನಿಖೆಯಲ್ಲಿ ಲೋಪದೋಷಗಳಾಗಿದೆ, ತನಿಖೆಯಲ್ಲಿ ಸಾಕಷ್ಟು ಮಿಸ್ಟೇಕ್ಸ್ ಆಗಿದೆ, ದರ್ಶನ್ ಅವರನ್ನ ಈ ಪ್ರಕರಣದಲ್ಲಿ ಪೊಲೀಸರು ಫಿಕ್ಸ್ ಮಾಡಲೇಬೇಕು ಅನ್ನೋದಾಗಿ ಯೋಚನೆಗಳು ಮಾಡಿದ್ದಾರೆ. ಆ ರೀತಿಯಾಗಿ ಲೋಪದೋಷಗಳಿದೆ ಅಂತ ದರ್ಶನ್ ಪರ ಸಿ ವಿ ನಾಗೇಶ್ವರ ಅವರು ವಾದ ಮಾಡಿದ್ರು. ಇವೆಲ್ಲ ಅಂಶಗಳನ್ನ ಎಸ್ ಪಿ ಪಿ ಪ್ರಾಸಿಕ್ಯೂಷನ್ ಪರ ಎಲ್ಲವನ್ನ ನೋಟ್ ಡೌನ್ ಮಾಡ್ಕೊಂಡಿದ್ರು. ಹೀಗಾಗಿ ಶುಕ್ರವಾರ ಪ್ರತಿವಾದವನ್ನ ಮಂಡಿಸಲಿದ್ದಾರೆ ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಅವರು. ಈಗ ಕೋರ್ಟಿನಲ್ಲಿ ಡಿಸೆಂಬರ್ ಆರಕ್ಕೆ ವಿಚಾರಣೆಯ ಅರ್ಜಿಯನ್ನ ಮುಂದೂಡಿ ಆದೇಶವನ್ನ ಕೊಟ್ಟಿದ್ದಾರೆ ಜಡ್ಜ್. ವಿಚಾರಣೆ ಎಲ್ಲವನ್ನ ಆಲಿಸಿದ್ರು ನ್ಯಾಯಮೂರ್ತಿಗಳಾದ ವಿಶ್ವಜಿತ್ ಶೆಟ್ಟಿ ಅವರಿದ್ದಂತ ಪೀಠದಲ್ಲಿ ಇವತ್ತು ಪವಿತ್ರ ಗೌಡ ಪರವಾಗಿ ಕೂಡ ಆಯ್ತು. ಅಂದ್ರೆ ಕಿಡ್ನಾಪಿಗೂ ಕೊಲೆಗೂ ಪವಿತ್ರ ಗೌಡ ಸಂಬಂಧನೇ ಇಲ್ಲ, ಒಂದೇಟ್ ಹೊಡೆದಿದ್ದಾರೆ, ಅದೇ ಏಟಿಂದ ಏನಾಗುವುದಿಲ್ಲ ಅನ್ನೋದಾಗಿ ವಾದವನ್ನ ಮಾಡಿದ್ರು. ದರ್ಶನ್ ಪರ ಇರುವ ದರ್ಶನ್ ಅವರ ಪರವಾಗಿಯೂ ಕೂಡ ಇದೇ ವಿಚಾರ ಇತ್ತು. ಅಂದ್ರೆ ದರ್ಶನ್ ಅವರಿಗೆ ಸಂಬಂಧ ಇಲ್ಲ, ಅವರಿಗೆ ಅಂದ್ರೆ ಏನೇನೋ ತನಿಖೆಗಳಿದೆ, ಇದರಲ್ಲಿ ಲೋಪದೋಷಗಳ ಇದೆ, ದರ್ಶನ್ ಅವರನ್ನ ಫಿಕ್ಸ್ ಮಾಡ್ಲಿಕ್ಕೆ ನೋಡಿದ್ರು ಅನ್ನೋದಾಗಿ ವಾದ ಮಾಡಿ. ಹೀಗಾಗಿ ಇವೆಲ್ಲದಕ್ಕೂ ಕೂಡ ಯಾವ ರೀತಿಯಾಗಿ ಕೌಂಟರ್ ಕೊಡ್ತಾರೆ ಎಸ್ ಪಿ ಪಿ, ಸಾಕಷ್ಟು ಕುತೂಹಲ ಮೂಡ್ತಾ ಇದೆ. ಶುಕ್ರವಾರ ಪ್ರತಿವಾದವನ್ನ ಮಂಡಿಸಲಿದ್ದಾರೆ ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಅವರು. ಪ್ರಾಸಿಕ್ಯೂಷನ್ ಪರವಾಗಿ ಯಾವ್ಯಾವ ವಿಚಾರವಾಗಿ ಸಿ ವಿ ನಾಗೇಶ್ವರ ಅವರು ಮಾಡಿರೋ ವಾದ ಇರುವಂತದ್ದು, ಪವಿತ್ರ ಗೌಡ ಅವರ ಪರ ವಕೀಲರು ಮಾಡಿರುವಂತಹ ವಾದ ಇರ್ಬೋದು, ಇವೆಲ್ಲವನ್ನ ನೋಟ್ ಡೌನ್ ಮಾಡ್ಕೊಂಡಿದ್ರು. ಇವೆಲ್ಲವನ್ನ ಆಲಿಸಿ ಯಾವ ರೀತಿಯಾಗಿ ಮತ್ತೆ ಪಾಯಿಂಟ್ ಅನ್ನ ಮಾಡ್ತಾರೆ, ಅವರ ಪ್ರತಿವಾದವನ್ನ ಮಂಡಿಸ್ತಾರೆ ಅನ್ನೋದು ಹೈಕೋರ್ಟ್ ನಲ್ಲಿ ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗಿದೆ. ಇದು ಶುಕ್ರವಾರ ಡಿಸೆಂಬರ್ ಆರಕ್ಕೆ ವಿಚಾರಣೆಯನ್ನ ಮುಂದೂಡಿ ಈಗ ಆದೇಶವನ್ನ ಕೊಟ್ಟಿದ್ದಾರೆ. ರೇಣುಕಾ ಸ್ವಾಮಿಯ ಕೊಲೆ ಪ್ರಕರಣದ ಆರೋಪಿಗಳಿಗೆ ಜಾಮೀನು ಸಿಗುತ್ತಾ? ಒಂದು ಕಡೆಯಲ್ಲಿ ದರ್ಶನ್ ಅವರು ಮಧ್ಯಂತರ ಜಾಮೀನಲ್ಲಿದ್ದಾರೆ. ಆರೋಗ್ಯದ ವಿಚಾರವಾಗಿ ಕೋರ್ಟಿನ್ ಕೋರ್ಟ್ ಮುಂದೆ ಇವಾಗ ಏನಾಗುತ್ತೆ ಕೋರ್ಟ್ನಲ್ಲಿ ಅನ್ನುವಂಥದ್ದು ಬಹಳ ಕುತೂಹಲ ಇದೆ. ಮಧ್ಯಂತರ ಜಾಮೀನು ಸಿಕ್ಕಿರುವಂತದ್ದು ಆಪರೇಷನ್ ವಿಚಾರವಾಗಿ, ಆದ್ರೆ ಆಪರೇಷನ್ ಇನ್ನ ಆಗಿಲ್ಲ. ಜಡ್ಜ್ ಕೇಳಿದ್ರು, ಅದಕ್ಕೆ ದರ್ಶನ್ ಪರ ವಕೀಲರು ಕೊಟ್ಟಿರುವಂತ ಉತ್ತರ ಏನು? ದರ್ಶನ್ ಅವರ ಬಿ ಪಿ ವೇರಿಯೇಷನ್ ಇದೆ, ಯಾವಾಗ ಬಿ ಪಿ ವೇರಿಯೇಷನ್ ಸಮಸ್ಯೆ ಸರಿ ಆಗತ್ತೆ, ಸರ್ಜರಿ ಮಾಡೇ ಮಾಡ್ತೀವಿ, ಮಾಡ್ಲೇಬೇಕು ಅನ್ನೋದಾಗಿ ವಾದ ಮಾಡಿದ್ರು. ಇನ್ನು ಮಧ್ಯಂತರ ಜಾಮೀನು ಕೊಟ್ಟಿರುವಂತಹ ಅವಧಿಯು ಕೂಡ ಇನ್ನೇನು ಮುಕ್ತಾಯ ಆಗತ್ತೆ. ಇದರ ನಡುವೆ ದರ್ಶನ್ ಅವರ ರೆಗ್ಯುಲರ್ ಬೇಲ್ ಏನು ಅರ್ಜಿಯನ್ನ ಹಾಕಿದ್ರು, ಇದರ ವಿಚಾರಣೆಯನ್ನ ಡಿಸೆಂಬರ್ ಆರಕ್ಕೆ ಕೋರ್ಟ್ ಮುಂದೂಡಿದೆ.
ಹೈಕೋರ್ಟಿನಲ್ಲಿ ನ್ಯಾಯಮೂರ್ತಿಗಳಾಗಿರುವಂತಹ ವಿಶ್ವಜಿತ್ ಶೆಟ್ಟಿ ಅವರ ಪೀಠದಿಂದ ಆದೇಶ ಬಂದಿದೆ. ಹೀಗಾಗಿ ಶುಕ್ರವಾರ ಎಲ್ಲಾ ವಿಚಾರವನ್ನ ಆರೋಪಿಗಳ ಪರ ಯಾವ ವಕೀಲರು ಯಾವ ರೀತಿಯಾಗಿ ವಾದ ಮಾಡಿದ್ರು ಎಲ್ಲ ಅಂಶಗಳನ್ನ ನೋಟ್ ಡೌನ್ ಮಾಡ್ಕೊಂಡಿದ್ದಾರೆ. ಯಾವ ರೀತಿಯಾಗಿ ಇದಕ್ಕೆ ಟಕ್ಕರ್ ಅನ್ನ ಕೊಡ್ತಾರೆ, ಪ್ರತಿವಾದವನ್ನ ಮಂಡಿಸ್ತಾರೆ ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಅನ್ನುವಂಥದ್ದು ಸಾಕಷ್ಟು ಕುತೂಹಲವನ್ನ ಮೂಡಿಸಿದೆ.
ವಿಚಾರಣೆ ಆರಂಭ ಆಗಿರೋದು. ಹೈಕೋರ್ಟ್ನಲ್ಲಿ ಜಾಮೀನು ಅರ್ಜಿ ವಿಚಾರಣೆ ಆರಂಭ ಆಗಿದೆ. ಪವಿತ್ರ ಗೌಡ ಪರ ಟಾಮಿ ಸೆಬಾಸ್ಟಿಯನ್ ವಾದವನ್ನ ಆರಂಭ ಮಾಡಿದ್ದಾರೆ. A four, A six, three.